ಶಿವ ಅಭಿನವ ರುದ್ರಮುನಿ ಶಿವಾಚಾರ್ಯ ಬಹಳ ಸಣ್ಣವರು ಅದಾರ. ನಿಜವಾಗಿ ಕೂಡ ನೀವು ಇವ್ ಅವರಿಗೆ ತಂದೆ ತಾಯಿ ಅಂದ್ರೆ ಯಾರಪ್ಪ ಅಂದ್ರೆ ಇಡೀ ಬಸವ ಕಲ್ಯಾಣದ ಜನತೆ ಅವರಿಗೆ ತಂದೆ ತಾಯಿ ಇದ್ದಂಗ ಯಾವತ್ತೂ ಕೂಡ ನೀವೆಲ್ಲ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತಿನ ದಿವಸ ಮಠದ ಬಗ್ಗೆ ಅಕ್ಕ ಅವರು ಹೇಳಿದ್ರು, ಇಲ್ಲಿ ಏನೋ ಮುಳ್ಳ ಕಟ್ಟಿಗೆ ಮುಳ್ಳ ಇದ್ದು ಎಲ್ಲ ಬರ್ಬೇಕಾದ್ರ ಬರಗಾಲ ಬರ್ಲಕ್ಕ ಆಗ್ತಿರ್ಲಿಲ್ಲ. ಸುಮಾರು ಹತ್ತು ಹದಿನೈದು ವರ್ಷ ಬರಗಾಲ ಬರ್ಬೇಕಾದ್ರೆ ಮುಳ್ಳು ಚುಚ್ತೀವಿ. ಅಂತ ಮಠವನ್ನ ಮುಳ್ಳುಗಳನ್ನು ತೆಗೆದುಕೊಂಡು ತೆಗೆದು ಅಂತ ಮಠವನ್ನ ಹೂವಿನಂತೆ ಮಾಡಿರುವಂತ ಕೀರ್ತಿ ಯಾರಿಗೆ ಸಲ್ತಂದ್ರೆ ನಮ್ಮ ಅಭಿನವ ರುದ್ರಮುನಿ ಶಿವಾಚಾರ್ಯ ಸಲ್ತದೆ. ನಿಜವಾಗಿ ಕೂಡ ಬಹಳ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಕ್ತರು ಮಗನ ತೂಗಿರೋ, ಭಕ್ತರು ಮಗನ ತೂಗಿರೆ ಅಂತ ಹೇಳ್ಯಾರ. ನಿಜವಾಗಿ ಕೂಡ ನೀವು ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾರೆ, ನೀವು ಮೂರು ಮಕ್ಕಳು ಅಂತ ತಿಳ್ಕೊಳ್ರಿ, ನಾಲ್ಕನೇ ಮಗ ಯಾರಂದ್ರ ಅಭಿನವ ರುದ್ರಮುನಿ ಶಿವಾಚಾರ್ಯ ಅಂತ ತಿಳ್ಕೊಳ್ರಿ. ಯಾಕಂದ್ರೆ ಒಂದು ಮಠ ಮ- ಬೆಳಿಬೇಕಾದ್ರ, ಒಂದು ಸ- ಒಂದು ಧರ್ಮದ ಧರ್ಮ ಬೆಳಿಬೇಕಾದ್ರ ಮಠದ ಸ್ವಾಮೀಜಿಯವರಿಗೆ ನಾವು ಯಾವತ್ತೂ ಕೂಡ ಬೆಂಬಲ ಕೊಡಬೇಕಾಗುತ್ತೆ. ಬಹಳ ಚಿಕ್ಕ ವಯಸ್ಸಿನ ಒಳ್ಳೆ ಕೆಲಸ ಮಾಡ್ಯಾರ. ಇಲ್ಲಿ ಏನೂ ಇರ್ಲಿಲ್ಲ. ಇವತ್ತಿನ ದಿವಸ ಈ ಮಠ ಹ್ಯಾಂಗ್ ಕಾಣಿಸ್ತಾ ಇದೆ ಅಂದ್ರೆ ಕೈಲಾಸದೊಳಗ ನಾವು ಕೂತಂಗ ಇವತ್ತಿನ ದಿವಸ ಮಠ ಕಾಣ್ತಾ ಇದೆ. ಇದು ಅಭಿನವ ಗಲ್ಲಿಂಗ ರುದ್ರಮುನಿ ಶಿವಾಚಾರ್ಯ ಮಠ ಸಾಮಾನ್ಯ ಮಠ ಅಲ್ಲ. ಇದು ಎಷ್ಟೋ ಶರಣರಿಗೆ ಲಿಂಗ ಕಟ್ಟ ಕಟ್ಟಿರುವಂತಹ ಕ್ಷೇತ್ರ ಅಂತ ನಾವೆಲ್ಲ ಕೇಳಿದ್ವಿ. ನಿಜವಾಗಿ ಕೂಡ ಹನ್ನೆರಡನೇ ಶತಮಾನಕ್ಕಿಂತ ಹೆಚ್ಚು ಹಿಂದಿನ ಕಾಲದಿಂದಲೂ ಕೂಡ ಅಭಿನವ ಜಗದ್ಗುರು ಗಲ್ಲಿಂಗ ರುದ್ರಮುನಿ ಶಿವಾಚಾರ್ಯ ಅಸ್ತಿತ್ವ ಇತ್ತು, ಇದೆ, ಮುಂದೂ ಕೂಡ ಇರುತ್ತೆ. ಅದನ್ನ ಅರ್ಥ ಮಾಡಿಕೊಂಡು ನಾವು ಕೆಲಸ ಮಾಡಬೇಕಾಗುತ್ತೆ. ನಿಜವಾಗಿ ಕೂಡ ಈ ಚುಟುಕ ಸಾಹಿತ್ಯ ಬಹಳ ವರ್ಷ ಅಂದ್ರೆ ಬಹಳ ವರ್ಷ ಕೆಳಗಡೆ ಬಂದಿದೆ. ಬಹಳ ಈ ಚುಟುಕ ಸಾಹಿತ್ಯಕ್ಕೆ ಬಹಳ ವರ್ಷ ಇತಿಹಾಸ ಇಲ್ಲ. ಆದ್ರೆ ಸಾಹಿತ್ಯಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಇತಿಹಾಸ ಬಹಳ ಇದೆ. ನೆನ್ ನೆನ್ಪಿಟ್ಕೊಳ್ರಿ, ಕವಿರಾಜ ಮಾರ್ಗದಿಂದ ಪ್ರಾರಂಭವಾಗಿರುವಂತಹ ಈ ಕನ್ನಡ ಸಾಹಿತ್ಯ ಬಹಳ ಇವತ್ತಿನ ದಿವಸ ಬಹಳ ಹನ್ನೆರಡನೇ ಶತಮಾನದೊಳಗೆ ಉತ್ತಮ ಸ್ಥಿತಿಗೆ ಹೋಯ್ತು ಕನ್ನಡ ಸಾಹಿತ್ಯ. ಬಸವಣ್ಣನವರ ಕಾಲದೊಳಗೆ ಬಹಳ ಉತ್ತಮ ಸ್ಥಿತಿ ಹೋಯ್ತು. ಅವ್ರಕ್ಕಿಂತ ಮುಂಚೆ ದೇವರ ದಾಸಮೇನ ಕಾಲದೊಳಗ ಅವ್ರ ಎಂತ ವಚನ ಹೇಳ್ಯಾರ ಅಂತಂದ್ರೆ, ದೇವರ ದಾಸಮೇನವರು ಬಸವಣ್ಣರಕ್ಕಿಂತ ನೂರು ವರ್ಷದ ಮುಂಚಿನವರು. ಯಾರಪ್ಪ ಅಂತಂದ್ರೆ ದೇವರ ದಾಸಮೇನವರು. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಪುಣ್ಯಗಳೆಂಬೆ ರಾಮನಾಥ ಅಂತ ಹೇಳ್ಯಾರ. ಅವರ ಬಸವಣ್ಣವರು ಬಂದ್ರು. ಅವ್ರ ವಚನ ಎಂತ ವಚನಗಳು! ಬಸವಣ್ಣರಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ಶರಣರು. ಅವರ ವಚನ ಎಂತವು? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡೆಯಲು ಬೇಡ, ಎದುರು ಹೊಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳಿದ್ರು. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೂಡಿಕೊಂಡಿರುವ ಕೂಡಲ ಸಂಗಮ ಎನ್ನುವ ಹಾಗೆ ಅಂತ ವಚನಗಳು ಬರೆದರು. ಅನೇಕ ಶರಣ ಅಕ್ಕಮಾದೇವಿ ಚೆನ್ನಾಗಿ ಬರೆದರು. ಅನೇಕ ಶ- ಅಕ್ಕಮಾದೇವಿ, ದೇವರ ಕಾಶ್ಮೀರವರು, ಅನೇಕ ಶರಣರು ವಚನಗಳು ಬರೆದಾರೆ. ಅವರಾದ ಹದಿನಾಲ್ಕು ಹದಿನೈದನೇ ಶತಮಾನದೊಳಗೆ ಯಾರು ಬಂದ್ರು?
ಸರ್ವಜ್ಞ ಕವಿ ಬಂದ, ಎಂತ ವಿಚಾರ ಹೇಳ್ದ? ಕೊಟ್ಟಿದ್ದು ತನಗೆ, ಬಚ್ಚಿಡಿದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿಟ್ಟು ಬುದ್ಧಿ ಸರ್ವಜ್ಞ ಮಾತನ್ನು ಹೇಳಿದ್ರು. ಅವ್ರಾದ ಯಾರು ಬರ್ತಾರೆ? ದಾಸರು ಬರ್ತಾರೆ, ದಾಸರು ಬರ್ತಾರೆ. ಅವ್ರು ಎಂತ ವಿಚಾರ? ಪುರಂದರದಾಸರು, ಅನೇಕ ದಾಸರು ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿದ್ರು. ಅಂತ ಶರಣರು ಬಂದಿದ್ರು. ಅವ್ರು ಆದ ಬಳಿಕ ಹದಿನೆಂಟನೇ ಶತಮಾನದೊಳಗ ಕಡಕೊಳ ಮಡಿವಾಳಪ್ಪ ಬಂದ. ಎಂತ ವಿಚಾರ ಹೇಳ್ದ? ನೀನ್ ಯಾಕೋ, ನೀನ್ ಹಂಗ ಯಾಕೋ, ನಿನ್ನ ನಾಮದ ಬಲ ಒಂದೇ ಸಾಕು ಅಂತ ಹೇಳ್ದ. ಗುರುವಿನ ಅಲ್ಲ ಗುರುವಿನ ಗುರುವಿನ ಬಗ್ಗೆ ಕೂಡ ಹೇಳ್ದ, ಅನೇಕ ಶರಣರ ಬಗ್ಗೆ ಹೇಳ್ದ, ಅನೇಕ ವಿಚಾರ ಸಾಹಿತ್ಯಗಳ ಬಗ್ಗೆ ಹೇಳ್ದ. ಗುರು ಕಾರುಣ್ಯ ಇಲ್ಲದವರ ಸ್ನೇಹ ಸಾಯು ತನಕ ಬೇಡ ಅಂತ ಹೇಳ್ದ. ಬಹಳ ಒಳ್ಳೆ ಒಳ್ಳೆ ವಚನಕಾರರು, ಒಳ್ಳೆ ಒಳ್ಳೆ ತತ್ವಜ್ಞಾನ ಹುಟ್ಟಿ ಬಂದ್ರು. ಅವ್ರ ಆದ ಬಳಿಕ ಇಪ್ಪತ್ತನೇ ಶತಮಾನದೊಳಗ ಸಿದ್ದಯ್ಯ ಪುರಾಣಿಕ ಬಂದ. ಎಂತ ವಿಚಾರ ಹೇಳ್ದ? ಏನಾದರೂ ಆಗು, ನೀ ಮೊದಲು ಮಾನವನಾಗು, ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಶೂದ್ರ ವೈಶ್ಯನೇ ಆಗು, ಏನಾದ್ರೂ ಸರಿಯೇ ನೀ ಬಯಸಿದಂತಾಗು, ಮೊದಲು ಮಾನವನಾಗು. ಹಿಂದೂ ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನೇ ಆಗು, ಯಹೂದಿ ಆಗು, ಏನಾದ್ರೂ ಆಗಪ್ಪ, ನೀ ಮೊದಲು ಮಾನವನಾಗು. ರಾಷ್ಟ್ರಭಕ್ತನೇ ಆಗು, ಸಮಾಜ ಸೇವಕನೇ ಆಗು, ಏನಾದ್ರೂ ಆಗು, ನೀ ಮೊದಲು ಮಾನವನಾಗು, ನೀ ಬಯಸಿದಂತಾಗು, ಮೊದಲು ಮಾನವ ಮಾನವನಾಗ ಅಂತ ಹೇಳಿದ್ರು. ಇಪ್ಪತ್ತನೇ ಶತಮಾನದೊಳಗ. ಇಪ್ಪತ್ತೊಂದನೇ ಶತಮಾನದೊಳಗ ಬಹಳ ಜನ ಬಂದ್ರು. ಅಂತ ಬಂದ್ರಪ್ಪ ಅಂತಂದ್ರೆ ಅವ್ರ ಲೆಕ್ಕಿಲ್ಲ, ಅಷ್ಟು ಜನ ಒಳ್ಳೆ ಒಳ್ಳೆ ಕವಿಗಳು, ಒಳ್ಳೆ ಒಳ್ಳೆ ಸಾಹಿತಿಗಳು ಬಂದ್ರ. ಅದರಲ್ಲಿ ಚುಟುಕು ಸಾಹಿತ್ಯ ಈ ಭಾಗದಲ್ಲಿ ಸುಮಾರು ನೂರು ವರ್ಷ, ನೂರ ಐವತ್ತು ವರ್ಷದೊಳಗ ಚುಟುಕು ಸಾಹಿತ್ಯ ಬಹಳ ಎತ್ತರಕ್ಕೆ ಹೋಗಿದೆ. ನಿಜವಾಗಿ ಕೂಡ ಈ ಒಂದು.